ಬಚಾವ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ ಮುನ್ನೂರ ಟಿ ಎಮ್ ಸಿ ಯುವ ಮುನ್ನೂರು ಟಿ ಎಂ ಸಿಕ್ನೋ ಹಂಚಿಕೆ ಆಗಿದೆ ಅದರಲ್ಲಿ ತೊಂಬತ್ತೈದು ಟಿ ಎಮ್ ಸಿ ಭೀಮಾ ಬೇಸಿನಲ್ಲಿ ಫ್ರ್ಯಾಂಕ್ನಲ್ಲಿ ಭೀಮಾ ಇದನ್ನ ತೊಂಬತ್ತೈದು ಟಿ ಎಮ್ ಸಿಗೂ ಜಾಸ್ತಿ ಬಳಸ್ಕೊಬರ್ತೇನೆ ಆದರೆ ಅವರು ಅನೇಕ ನಾನು ಹೇಳಿದ್ನಲ್ಲ ಡೈವರ್ಷನ್ಸನ್ನ ಅಂದಿಷ್ಟು ಕಾಪಿನೂ ಕೊಡ್ತೀನಿ ನಮಗೆ ಅನೇಕ ಡೈವರ್ಷನ್ಸ್ನ ಪೀಮಾ ಸಿನ ಡೈವರ್ಷನ್ಸು ಇನ್ನೊಂದು ಲಿಫ್ಟ್ ಇರಿಗೇಷನ್ಸ್ ಕೀಮ್ ಟೀಮ್ ಸುಮಾರು ಇಪ್ಪತ್ತೊಂದು ಟಿ ಎಮ್ ಸಿ ಅಷ್ಟು ಇದು ಹದಿನೇಳು ಟಿ ಎಮ್ ಸಿ ಮತ್ತು ಸಣ್ಣ ಸಣ್ಣ ಬ್ಯಾರೇಜಸ್ಸು ಎಲ್ಲನೂ ಕೂಡ ಮಾಡಿ ಸುಮಾರು ಕೆ ಎನ್ ಎನ್ ಎಲ್ ಟೀಮ್ನವರೇ ಇದು ಮಾಡಿದ್ದಾರೆ ನಾನು ವರದಿ ನಾನು ನಾನು ಏನು ಹೇಳ್ತಾ ಇಲ್ಲ ಕೆ ಎನ್ ಎನ್ ಎಲ್ ಅವರು ಹಿಂದೆ ಎರಡು ಸಾವಿರದ ಏಳರಲ್ಲಿ ಒತ್ತರಿಸು ಹೋಗಿ ಅಸಹಕಾರದ ಮಧ್ಯ ಕೂಡ ಅವರು ಸಮೀಕ್ಷೆ ಮಾಡಿದ್ದಾರೆ ಅವ್ರಿಗೆ ಇನ್ನೂ ಜಾಸ್ತಿ ಇರ್ಬೋದು ಅದು ಆದರೆ ಅವ್ರಿಗೆ ಏನು ಕಂಡು ಬಂದಿದ್ದನೋ ಅವ್ರು ಹೇಳಿದ್ದಾರೆ ಸುಮಾರು ನಲವ ಐವತ್ತು ನಲವತ್ತೊಂಬತ್ತು ಪಾಯಿಂಟ್ ಐದರ ಐವತ್ತು ಟಿ ಎಮ್ ಸಿ ಸುಮಾರು ಐವತ್ತು ಟಿ ಎಮ್ ಸಿ ಅಂಥೇಳಿ ಅನಧಿಕೃತ ಸಿ ಡಬ್ಲ್ಯೂ ಸಿ ಸೆಂಟ್ರಲ್ ವಾಟರ್ ಕಮಿಷನ್ ಕೇಂದ್ರ ಜಲ ಮಂಡಳಿಯಿಂದ ಪರವಾನಿಗೆ ತಗೊಳ್ಳೋದೇ ಅವ್ರು ಕಟ್ಟಿದಾರಂತೆ ಆಮೇಲೆ ಹೇಳಿ ಇರುವಂಥದ್ದು ಒಂದು ಲಕ್ಷ ಕ್ಯೂಸೆಕ್ಸು ಈಗ ನಮಗೆಲ್ಲ ಮಾನಿಟ್ರಿಂಗ್ ಇಲ್ಲ ಆ ಎಲ್ಲ ಏನು ಅವರು ಡ್ಯಾಮ್ಗಳನ್ನ ಕಟ್ಕೊಂಡು ಏನು ಅನಗತ್ಯ ಇದನ್ನು ಕಟ್ಕೊಂಡಿದ್ದಾರೆ ಸ್ಟೋರೇಜ್ ಕಟ್ಕೊಂಡಿದ್ದಾರೆ ಅಲ್ಲಿಂದ ಸಡನ್ ಆಗಿ ಹೇಳ್ಬಿಟ್ಟಿರ್ತಾರೆ ಅದು ಗೊತ್ತಾಗೋದಲ್ಲ ಅವತ್ತು ಸಹ ಇದೆಲ್ಲೋ ಒಂದು ಪ್ರೆಶರ್ ಇರೋ ತುಂಡುಸ ನಮಗೆ ಭೀಮಾ ನದಿಯಲ್ಲಿ ನಮ್ಮಲ್ಲಿ ಅವ್ರಿಗೂ ಕೂಡ ಆಗಿದೆ ಹಾನಿಯಾಗಿದೆ ಇಲ್ಲ ಅಂತಲ್ಲ ನಮ್ಮಲ್ಲಿ ಸೊನ್ನ ಬ್ಯಾರೇಜ್ದಲ್ಲಿ ಇದ್ದಲ್ಲಿ ಇದೆಲ್ಲನೂ ಕೂಡ ಬಿಲ್ಡಪ್ ಆಗಿಬಿಡ್ತದೆ ಆದಾಗ ನಮಗೆ ಭೀಮಾ ಇದರಲ್ಲಿ ಎಲ್ಲ ಕಡೆಯೂ ಆಗ್ತದೆ ಅದೇ ಸೋನಾ ಸಹ ಫಸ್ಟ್ ಟೈಮ್ ಇದು ಆಗಿರುವಂಥದ್ದು ಮಹಾರಾಷ್ಟ್ರ ಭಾಳಷ್ಟು ಕಡೆ ಇದೆಲ್ಲವನ್ನು ಕೂಡ ಸಹ ಅಕ್ರಮ ಸ್ಟೋರೇಜಸ್ನ ಲಿಂಕನ್ನು ಇದೆಲ್ಲನೂ ಕೂಡ ಮಾಡಿಕೊಂಡಿದ್ದಾರೆ ಎರಡು ಸಾವಿರದ ಏಳರಲ್ಲೇ ಒಂದು ಸಹ ರಿಪೋರ್ಟ್ ತುಂಬ ಇದೆಲ್ಲ ಹಾಗೆ ಇವತ್ತೊಂದು ಸಹ ಸಬ್ಮಿಟ್ ಮಾಡಿದ್ದಾರೆ ಇದ್ರ ಬಗ್ಗೆ ಮತ್ತೆ ಇನ್ನೊಮ್ಮೆ ನಾವು ಏನು ಇದು ಮಾಡಬೇಕು ನಾನು ಜನಸಂಪನ್ಮೂಲ ಸಚಿವರಿಗೆ ಮುಖ್ಯಮಂತ್ರಿಗಳ ಜೊತೆ ಇದನ್ನು ಚರ್ಚೆ ಮಾಡ್ತೀನಿ ಚರ್ಚೆ ಮಾಡಿ ಇದನ್ನು ಮುಂದೆ ನಮ್ಮ ಜನರಿಗೆ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದು ಅವತ್ತೊಂದು ಸಹ ಆ ದಿಶೆಯಲ್ಲಿ ಇವತ್ತು ಸಹ ಆ ಪ್ರಯತ್ನಗಳನ್ನು ಮಾಡ್ತೇನೆ ಒಂದು ಕಡೆ ಭೀಮಾದಲ್ಲಿ ಮತ್ತೆ ಕಷ್ಟದಲ್ಲಿ ಮಾಡ್ತಾರೆ ಸರ್ ನಮ್ಮ ಆಲಮಟ್ಟಿ ಟೈಮ್ ಎತ್ತರ ಮಾಡೋಕ್ಕೆ ಅವರು ಕಾನೂನನ್ನು ಆಲಮಟ್ಟಿ ಆನೆ ಕಟ್ಟು ಗೊತ್ತೀಗಾಗಲೇ ಭೀಮಾದ ಬೇರೆ ಇದು ಇಲ್ಲಿಗಲ್ ನಮ್ಮದು ಲೀಗಲ್ ಆಲ್ಮಟ್ಟಿ ಇದರಲ್ಲಿ ಈಗಾಗಲೇ ಟ್ರಿಬ್ಯುನಲ್ ಅವಾರ್ಡ್ ಕೊಟ್ಟಿದೆ ಸ್ಪಷ್ಟೀಕರಣ ಅರ್ಜಿ ಕೊಟ್ಟಿದ್ದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕಾಗಿದೆ ಗೆಜೆಟ್ ನೋಟಿಫಿಕೇಷನ್ ಯಾಕೆ ಆಗಿಲ್ಲ ಅಂದರೆ ನಾವು ಅಪೀಲ್ ಮಾಡಿದ್ದೇವೆ ತೆಲಂಗಾಣ ಕೂಡ ಎಸ್ ಎಲ್ ಪಿ ಹಾಕಿದ್ದೆ ನಾವು ಎಸ್ ಎಲ್ ಪಿ ಹಾಕಿದ್ದೀವಿ ಎಸ್ತು ದಿವಸ ನಮಗೆ ಇನ್ನೂ ಥರ ನೋಟಿಫಿಕೇಷನ್ ಆಗಿಲ್ಲ ಆದರೆ ಅವರು ಏನು ಮಹಾರಾಷ್ಟ್ರದವರು ಒಂದು ದಿವಸ ಈ ನೆಪ ಹೊಡ್ತೀವಿ ಸಾಂಗ್ಲಿ ಕೊಲ್ಲಾಪುರ ಫ್ಲಡ್ ಆಗ್ತದೆ ಅಂತೇಳಿ ಈಗಾಗಲೇ ಎರಡು ಕಮಿಷನ್ಗಳು ಇದು ಅದರಿಂದ ಆಗೋದಿಲ್ಲ ಅಂತೇಳಿ ಕಮಿಷನ್ಗಳು ಸ್ಪಷ್ಟಪಡಿಸಿದ್ದಾರೆ ಕೋಲಾಪುರ ಆಗಲಿ ಸಾಂಗ್ಲಿ ಆಗಲಿ ಫ್ಲಡ್ಡು ಆಲ್ಮಟ್ಟಿ ಆನೆ ಕಟ್ಟಿನಿಂದ ಹಿಂದಿನಿಂದ ಆಗೋದಿಲ್ಲ ಅನ್ನೋದನ್ನ ಎರಡು ಕಮಿಷನ್ಗಳು ರಿಪೋರ್ಟ್ ಕೊಟ್ಟಿದ್ದಾರೆ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ ಅದನ್ನು ಕಾಪಿನೂ ಕೊಡೋದು ಕೊಡ್ತೀನಿ ನಿಮ್ಗೆ ಸರಿ ಈಗ ಪ್ರವಾಹ ಇಟ್ಕೊಂಡು ಬಿಜೆಪಿ ಎರಡು ದಿನಗಳಾಗಿ ಪ್ರವಾಸ ಮಾಡ್ತಾರೆ ಪ್ರವಾಸ ಮಾಡ್ತಾಯಿದ್ದೀನಿ ನೀವು ಯಾರವರು ಬಿಜೆಪಿಯವರು ಬಿಜೆಪಿಯವ್ರಿಗೆ ಹೇಳಿರಿ ಇಲ್ಲಿ ಮಹಾರಾಷ್ಟ್ರದಾಗ ಅವ್ರದೇ ಸರ್ಕಾರ ಅದು ಹೇಳಿ ಅವು ಯಾ ಯಾವ ಸರ್ಕಾರದ ಈಗ ಏನು ಅಕ್ರಮ ಕಟ್ಟಿದಾರ ಅದನ್ನು ಹೋಗಿ ಅದನ್ನ ಅದು ಮಾಡಿಸುತ್ತೆ ಗುಂಡು ಸಚಿವರು ಅವ್ರೇನು ಸರಿ ಇಲ್ಲಿ ಸ್ಪಂದಿಸ್ತಿಲ್ಲ ಸರ್ಕಾರ ಅಂತ ಅವ್ರು ಆರೋಪಿಸ್ತಾರೆ ಕೊನೆಯಲ್ಲಿ ಸರ್ಕಾರ ಹೌದು ಅದನ್ನ ಮಹಾರಾಷ್ಟ್ರದಲ್ಲಿ ಹೋಗಿ ಮಹಾಸಂಚಿವೆ